ಕೇರಳದ ಅತ್ಯಂತ ಹಿರಿಯ ಕಮ್ಯುನಿಸ್ಟ್ ನಾಯಕನೇ bjp ಸೇರೋದು ಖಚಿತಾನ? ಮುಖ್ಯಮಂತ್ರಿ ಪಿಣರಾಯಿ ಬಳಿಕ ರಾಜ್ಯದ ಅತ್ಯಂತ ಪ್ರಭಾವಿ cpm ನಾಯಕ ಪಕ್ಷ ಬಿಡೋದು ಹೌದಾ? ಯಾಕಷ್ಟು ಹಿರಿಯ ನಾಯಕನನ್ನ cpm ಎಡರಂಗ ಒಕ್ಕೂಟದ ಸಂಚಾಲಕ ಸ್ಥಾನದಿಂದ ಕಿತ್ತು ಹಾಕಿದೆ? ಕೇರಳ ರಾಜಕೀಯದಲ್ಲಿ ದೊಡ್ಡ ಬೆಳವಣಿಗೆ ಆಗುವ ಸಾಧ್ಯತೆ ಬಗ್ಗೆ ಸುದ್ದಿಗಳು ಬರ್ತಿವೆ. ರಾಜ್ಯದಲ್ಲಿ bjp ತನ್ನ ಪ್ರಭಾವ ಹಾಗೂ ಸಂಘಟನೆಯನ್ನ ಬಲಪಡಿಸಿಕೊಳ್ಳೋಕೆ ಸರ್ವ ಪ್ರಯತ್ನವನ್ನ ಹಾಕ್ತಿರುವಾಗಲೇ ಈ ಸುದ್ದಿ ಬರ್ತಿದೆ. ಅಲ್ಲಿನ ಹಿರಿಯ cpm ನಾಯಕ, ಪಕ್ಷದ ಕೇಂದ್ರ ಸಮಿತಿ ಸದಸ್ಯ, ಮಾಜಿ ಸಚಿವ E. P. Jayarajan ಅವರನ್ನ ಕೇರಳ ಎಡರಂಗ ಒಕ್ಕೂಟದ ಸಂಚಾಲಕ ಸ್ಥಾನದಿಂದ ವಜಾಗೊಳಿಸಲಾಗಿದೆ. ಅವರ ಸ್ಥಾನಕ್ಕೆ ಮತ್ತೋರ್ವ cpm ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಟಿಪಿ ರಾಮಕೃಷ್ಣನ್ ಅವರನ್ನ ಸಂಚಾಲಕರನ್ನಾಗಿ ನೇಮಕ ಮಾಡಲಾಗಿದೆ. ತನ್ನನ್ನ ಸಂಚಾಲಕ ಸ್ಥಾನದಿಂದ ಕಿತ್ತು ಹಾಕಲಾಗುವ ಮಾಹಿತಿ ಸಿಗ್ತಾ ಇದ್ದಂತೆ ಪಕ್ಷದ ರಾಜ್ಯ ಸಮಿತಿಯ ಸಭೆಯಲ್ಲಿ ಭಾಗವಹಿಸದೆ ಜಯರಾಜನ್ ತವರು ಜಿಲ್ಲೆ ಕಣ್ಣೂರಿಗೆ ಹೋಗಿದ್ದಾರೆ. ಸುದ್ದಿಗಾರರು ಸಂಪರ್ಕ ಮಾಡಿದಾಗ ಈಗೇನೂ ಮಾತಾಡಲ್ಲ, ಏನಾದರೂ ಹೇಳೋಕಿದ್ದಾಗ ನಾನೇ ನಿಮ್ಮನ್ನ ಕರಿತೀನಿ ಅಂತ ಹೇಳಿದ್ದಾರೆ ಜಯರಾಜನ್. ಕೇರಳ ಸಿಪಿಎಂನಲ್ಲಿ ಪಿಣರಾಯಿ ಬಳಿಕದ ಅತ್ಯಂತ ಪ್ರಭಾವಿ ನಾಯಕನಾಗಿ ಗುರುತಿಸಿಕೊಂಡವರು E. P. Jayarajan. ಪಿಣರಾಯಿ ಅವರ ಅತ್ಯಾಪ್ತರಾಗಿಯೂ ಗುರುತಿಸಿಕೊಂಡವರು. ಅವರಿಗೆ ರಾಜ್ಯ cpm ಕಾರ್ಯದರ್ಶಿ ಆಗುವ ಹಂಬಲ ಇತ್ತು. ಆ ಸ್ಥಾನ ಎಂವಿ ಗೋವಿಂದನ್ ಪಾಲಾದ ಮೇಲೆ ಜಯರಾಜನ್ ಮುನಿಸ್ಕೊಂಡು ಪಕ್ಷದ ಚಟುವಟಿಕೆಗಳಿಂದ ದೂರ ಉಳಿಯತೊಡಗಿದ್ರು. ಅದರ ಜೊತೆ ಜೊತೆಗೆ ಅವರು bjp ಗೆ ಆಪ್ತರಾಗ್ತಿದ್ದಾರೆ ಅನ್ನೋ ಸುದ್ದಿಗಳೂ ಬರತೊಡಗಿದ್ವು. ಅವರು bjp ಮುಖಂಡ ಪ್ರಕಾಶ್ ಜಾವಡೇಕರ್ ಅವರನ್ನ ತಾನು ಭೇಟಿಯಾಗಿದ್ದೆ ಅಂತ ಲೋಕಸಭೆ ಚುನಾವಣೆಯ ಮತದಾನದ ದಿನವೇ ಜಯರಾಜನ್ ಹೇಳಿಕೆ ಕೊಟ್ಟಿದ್ದು cpm ಪಾಲಿಗೆ ಬಹಳ ದುಬಾರಿಯಾಗಿ ಪರಿಣಮಿಸಿತು. cpm ಹಾಗೂ bjp ಒಳ ಮೈತ್ರಿ ಮಾಡಿಕೊಂಡಿವೆ ಅನ್ನೋ ಕಾಂಗ್ರೆಸ್ ಆರೋಪಕ್ಕೆ ಪುಷ್ಟಿ ಸಿಕ್ಕಿತ್ತು. ಚುನಾವಣೆ ನಡೆಯುವಾಗ ಈ ರೀತಿಯ ಹೇಳಿಕೆ ಕೊಟ್ಟಿದ್ದು ದುರುದ್ದೇಶದಿಂದಲೇ ಅಂತ cpm ಕೂಡ ಜಯರಾಜನ್ ಅವರಿಗೆ ಛೀಮಾರಿ ಹಾಕ್ತು. ಸ್ವತಃ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರೇ ಜಯರಾಜನ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಆಗಲೇ ಜಯರಾಜನ್ ವಿರುದ್ಧ ಕ್ರಮ ಆಗಲಿದೆ ಅಂತ ಖಚಿತ ಆಗಿತ್ತು. ಸಾಲದೇ ಇರೋದಕ್ಕೆ bjp ನಾಯಕಿ ಶೋಭಾ ಸುರೇಂದ್ರನ್ ಅವರು ಜಯರಾಜನ್ ದಿಲ್ಲಿಗೆ ಹೋಗಿ bjp ನಾಯಕರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಿದ್ದು ಪಕ್ಷಕ್ಕೆ ತೀವ್ರ ಮುಜುಗರ ತಂದಿತ್ತು. ಈ ನಡುವೆ ವೈದೇಹಂ ಎಂಬ ರೆಸಾರ್ಟ್ನಲ್ಲಿ ಜಯರಾಜನ್ ಅವರ ಪತ್ನಿ ಹಾಗೂ ಮಗ ದೊಡ್ಡ ಬಂಡವಾಳವನ್ನ ಹೂಡಿ ಕೊನೆಗೆ ಆ ರೆಸಾರ್ಟ್ ಅನ್ನ bjp ನಾಯಕ ರಾಜೀವ್ ಚಂದ್ರಶೇಖರ್ ಅವರ ಮಾಲೀಕತ್ವದ ಕಂಪನಿಗೆ ಕೊಟ್ಟಿದ್ದು ಸಿಪಿಎಂಗೆ ಕಿರಿಕಿರಿ ಉಂಟು ಮಾಡಿತ್ತು. ದಲ್ಲಾಳಿ ಟಿಜಿ ನಂದಕುಮಾರ್ ಜೊತೆಗಿನ ಜಯರಾಜನ್ ಅವರ ನಂಟಿನ ಬಗ್ಗೆ ಪಕ್ಷ ಆಕ್ಷೇಪ ವ್ಯಕ್ತಪಡಿಸಿತ್ತು. ಈಗ ಸಂಘಟನೆಯ ವಿಷಯದಲ್ಲಿ ಜಯರಾಜನ್ ಅವರ ಇತಿಮಿತಿ ನೋಡಿಕೊಂಡು ಹಾಗೂ ಅವರ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅವರ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಅವರನ್ನ ವಜಾ ಮಾಡಲಾಗಿದೆ ಅಂತ ರಾಜ್ಯ cpm ಕಾರ್ಯದರ್ಶಿ ಗೋವಿಂದನ್ ಹೇಳಿದ್ದಾರೆ. ಈಗ ಜಯರಾಜನ್ ಅವರ ಮುಂದಿನ ನಡೆ ಬಗ್ಗೆ ತೀವ್ರ ಕುತೂಹಲ ಮೂಡಿದೆ. ಜಯರಾಜನ್ bjp ಸೇರುವ ಸಾಧ್ಯತೆ ಇದೆ ಅಂತ ಕೇರಳ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆ ಇದೆ. ಜಯರಾಜನ್ ರಂತಹ ಹಿರಿಯ ನಾಯಕ bjp ಸೇರಿದ್ರೆ ಅದು cpm ಪಾಲಿಗೆ ದೊಡ್ಡ ಹಿನ್ನಡೆ ಆಗಲಿದೆ. ಕೇರಳ ಸಿಪಿಎಂನಲ್ಲಿ ಬಹಳ ಪ್ರಭಾವಿ ನಾಯಕರಾಗಿದ್ದವರು ಜಯರಾಜನ್. ಪಕ್ಷದಲ್ಲಿ ಆಂತರಿಕ ಕಲಹವನ್ನ ನಿಲ್ಲಿಸಿದವರು ಅವರೇ. ಈಗ ಅವರೇ ಪಕ್ಷ ಬಿಟ್ಟು bjp ಸೇರಿದ್ರೆ ಸಂಘಟನಾತ್ಮಕವಾಗಿ ಸಿಪಿಎಂಗೆ ದೊಡ್ಡ ನಷ್ಟ. ರಾಷ್ಟ್ರೀಯ ಮಟ್ಟದಲ್ಲಿ ಇದು ದೊಡ್ಡ ಮುಜುಗರವನ್ನೂ ತರಲಿದೆ. ಕಣ್ಣೂರು ಸಹಿತ ಹಲವು ಜಿಲ್ಲೆಗಳಲ್ಲಿ ಅದು bjp ಗೆ ಲಾಭದಾಯಕ ಆಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.